ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಕೆಯಿಂದ ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತ ನನ್ನ. ಕುವೆಂಪು ಅವರ ಕವನದ ಸಾಲುಗಳನ್ನು ಸ್ಮರಿಸುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ರಸ ಋಷಿ ಎಂದು ಬಿರುದಾಂಕಿತರಾದ ಕನ್ನಡದ ವರ್ಡ್ಸ್ವರ್ತ್ ಖ್ಯಾತಿಯ ರಾಷ್ಟ್ರಕವಿ, ಮಲೆನಾಡಿನ ಕವಿ, ಮನುಜಮತ ವಿಶ್ವಪಥ ಎಂಬ ಸಂದೇಶವನ್ನ ಸಾರಿದಂತಹ ಶ್ರೇಷ್ಠ ವಿಶ್ವಮಾನವ, ಸಾಹಿತ್ಯ ಸಾಧನೆಯ ಮೇರು ಪರ್ವತ ಕುವೆಂಪು ಅವರ 117ನೇ ಜನ್ಮ ದಿನಾಚರಣೆಯನ್ನ ಪ್ರತಿ ವರ್ಷನೂ ಕೂಡ ವಿಶ್ವ ಮಾನವ ದಿನಾಚರಣೆಯನ್ನಾಗಿ 2005ರಿಂದಲೂ ಕೂಡ ಆಚರಿಸಲಾಗುತ್ತಿದೆ.
ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಮ್ಮ ಶಾಲೆಯ ಪ್ರಾಂಶುಪಾಲರಿಗೆ 6ನೇ ತರಗತಿ ಪ್ರಭಾವತಿ ಅವರು ಹೂಗುಚ್ಛ ಕೊಡುವುದರ ಮೂಲಕ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಶ್ರೀಮತಿ ಮಾರುತಿ ಬಾರಿಕರ್ ಶಿಕ್ಷಕರಿಗೆ 6ನೇ ತರಗತಿ ಶ್ರೀಕನ್ಯಾದ ಶ್ರೀಕನ್ಯಾ ಅವರು ಹೂಗುಚ್ಛ ಕೊಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಅವರಿಗೆ ಧನ್ಯವಾದಗಳು. ನರ್ವಸ್ ಆಗುತ್ತೆ.
ಕೊಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಶಿಕ್ಷಕರಾದ ಶ್ರೀಮತಿ ವರಾಲು ಶಿಕ್ಷಕರಿಗೆ ಸೆವೆಂತ್ ಉಲ್ಲೇಖನ ಅವರು ಹೂಗುಚ್ಛ ಕೊಡುವ ಮೂಲಕ ಸ್ವಾಗತಿಸಬೇಕೆಂದು.
ಧನ್ಯವಾದ. ವಿಜ್ಞಾನ ಶಿಕ್ಷಕರಾದ ಶ್ರೀಯುತ ಮಹೇಶ್ ಈಡಿಗರ್ ಶಿಕ್ಷಕರಿಗೆ 8ನೇ ತರಗತಿ ಶಾಂತಿ ಅವರು ಹೂಗುಚ್ಛ ಕೊಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಸಿಂಚನ ಹೂಗುಚ್ಛ ಕೊಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಬರ್ರಿ. ಚಿತ್ರಕಲಾ ಶಿಕ್ಷಕರಾದ ಶ್ರೀಯುತ ಉಲುಗಪ್ಪ ಶಿಕ್ಷಕರಿಗೆ 10th ಕಲ್ಪನಾರವರು ಹೂಗುಚ್ಛ ಕೊಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಧನ್ಯವಾದ ಹೇಳಿ ಫಸ್ಟ್. ಶಿಕ್ಷಕರಿಗೆ 9ನೇ ತರಗತಿ ಶ್ರೀದೇವಿ ಅವರು ಹೂಗುಚ್ಛ ಕೊಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಎರಡು ನೀನು, ಎರಡು ನಾನು. ಆಮೇಲೆ ಅಲ್ಲಿ ವರ ಮಿಸ್ ನೀನು ನರ್ಸ್ ನಾನು. ಯಾರಿಗೆ ಧನ್ಯವಾದ? ಶ್ರೀದೇವಿ ಅಲ್ಲ?
ದೈಹಿಕ ಶಿಕ್ಷಣ ಶಿಕ್ಷಕರಾದ ಶ್ರೀಯುತ ಅಂಜಿನಪ್ಪ ಶಿಕ್ಷಕರಿಗೆ 9ನೇ ತರಗತಿ ಅನ್ನಪೂರ್ಣರವರು ಹೂಗುಚ್ಛ ಕೊಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು.
ಪಾಲಕರಾದ ಕುಮಾರಿ ಕೊಟ್ರಮ್ಮ ಮೇಡಮ್ ಅನುಪಸ್ಥಿತಿಯಲ್ಲಿ.
ಕುಮಾರಿ ಕೊಟ್ಟೂರಮ್ಮ ಮೇಡಮ್ ಅವರಿಗೆ ಅನುಪಸ್ಥಿತಿಯಲ್ಲಿ ಕೂಡ ಸ್ವಾಗತ ಕೋರುತ್ತೇವೆ.
ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತೇವೆ. ಧನ್ಯವಾದಗಳು.
ಎಲ್ಲರಿಗೂ ಮಧ್ಯಾಹ್ನ ವೇಳೆಯ ಶುಭಾಶಯಗಳು. ಇಂದು ಕುವೆಂಪು ಅವರ ದಿನಾಚರಣೆ. ಕುವೆಂಪು ಅವರ ದಿನಾಚರಣೆಯನ್ನು ನಾವು ವಿಶ್ವ ಮಾನವ ದಿನ ಎಂದು ಆಚರಣೆ ಮಾಡ್ತೀವಿ. ಕುವೆಂಪು ಅವರು ಡಿಸೆಂಬರ್ 29, 1904ರಂದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೊಡಿಗೆಯಲ್ಲಿ ಜನಿಸಿದರು. ಇವರ ತಂದೆ ಕುಪ್ಪಳ್ಳಿ ವೆಂಕಟಪ್ಪ ಗೌಡ, ಇವರ ತಾಯಿ ಸೀತಮ್ಮ. ಕುಪ್ಪಳ್ಳಿ ವೆಂಕಟಪ್ಪ ಅವರ ಊರಾಗಿರುವಂತಹ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಗ್ರಾಮದ ಕುಪ್ಪಳ್ಳಿಯಲ್ಲಿ ಇವರು ಬಾಲ್ಯವನ್ನು ಕಳೆದರು. ಕುವೆಂಪು ಅವರು 1937 ಏಪ್ರಿಲ್ 30ರಂದು ಹೇಮಾವತಿಯವರನ್ನು ವಿವಾಹವಾದರು. ನಾವೆಲ್ಲರೂ ದಿನಲೂ ಹಾಡುವಂತಹ ರಾಷ್ಟ್ರ ನಾಡಗೀತೆಯನ್ನು ಬರೆದಿರುತ್ತಾರೆ ಕುವೆಂಪು ಅವರು. ನಂತರ ಕುವೆಂಪು ಅವರು ಕನ್ನಡದಲ್ಲಿ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಸುಮಾರು 70ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿ ಕರ್ನಾಟಕದ ಸಂಪತ್ತನ್ನು ಸಮೃದ್ಧಿಗೊಳಿಸಿದ್ದಾರೆ. ಕುವೆಂಪು ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ ಹಾಗೂ 1967ರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಹಾಗೂ ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಅದಲ್ಲದೆ ಕರ್ನಾಟಕ, ಬೆಂಗಳೂರು, ಗುಲ್ಬರ್ಗ, ಮೈಸೂರು ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಲಾಗಿದೆ. ಕುವೆಂಪು ಅವರು 1994 ನವೆಂಬರ್ 11ರಂದು ನಿಧನರಾದರು. ಧನ್ಯವಾದಗಳು.
ಎಲ್ಲರಿಗೂ ಸಹ ಇಂದಿನ ಕುವೆಂಪು ಅವರ ಜನ್ಮ ದಿನಾಚರಣೆಯ ಹಾಗೂ ವಿಶ್ವ ಮಾನವ ದಿನದ ಶುಭಾಶಯಗಳು. ಹುಟ್ಟಿದ ಪ್ರತಿ ಮಗು ಕೂಡ ವಿಶ್ವ ಮಾನವನೇ. ಅನಂತರ ಜಾತಿ, ಧರ್ಮ, ಮತಗಳೆಂಬ ಕಟ್ಟುಪಾಡುಗಳಿಂದ ಬಂಧಿಸುತ್ತೇವೆ. ಹಾಗಾಗಬಾರದು ಎಂಬ ಕಲ್ಪನೆ ಕುವೆಂಪು ಅವರದಾಗಿತ್ತು. ಅವರ ಮನಸ್ಸಿನಲ್ಲಿ ಉದ್ವೇಗವಾಗಿ ಮೂಡಿದ ಜಾತ್ಯತೀತ ಮನೋಭಾವವೇ ಇಂದು ವಿಶ್ವ ಮಾನವದ ಸಂದೇಶವಾಗಿದೆ. ಬಸವಣ್ಣ ಬುದ್ಧನ ರೀತಿ ಸ್ವತಂತ್ರವಾಗಿ ಸಮಾಜದಲ್ಲಿ ಬೆಳೆದು ವೈಚಾರಿಕ ದೃಷ್ಟಿಯಿಂದ ಬೆಳೆಯಬೇಕೆಂಬುದು ಅವರ ಆಶಯವಾಗಿತ್ತು. ಹಾಗೂ ಪ್ರತಿಯೊಂದು ವ್ಯಕ್ತಿಯೂ ಸಹ ತನ್ನ ಜಾತಿಯಿಂದ ಮುಖ್ಯನಾಗಬಾರದು, ಅವನ ವ್ಯಕ್ತಿತ್ವದಿಂದ ಮುಖ್ಯನಾಗಬೇಕು ಎಂಬುದು ಅವರ ಸಂಕಲ್ಪತೆ ಹಾಗೂ ಅವರ ವೈಚಾರಿಕ ದೃಷ್ಟಿಯೂ ಸಹ ಆಗಿತ್ತು. ಹುಟ್ಟಿದ ಪ್ರತಿ ಮಗುವು ವಿಶ್ವ ಮಾನವನಾಗಿ ನಂತರ ಬೆಳೆಯುವಾಗ ಅಲ್ಪ ಮಾನವನಾಗುತ್ತಾನೆ. ನಂತರ ವಿಶ್ವ ಮಾನವನಾಗಿ ಮಾಡುವುದು ವಿದ್ಯೆದ ಆದ್ಯ ಕರ್ತವ್ಯವಾಗಬೇಕು. ಹುಟ್ಟಿದ ವಿಶ್ವ ಮಾನವನು ನಂತರ ಅವನು ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಜಾತಿ, ನಮ್ಮ ಮತಗಳು ಎಂಬ ಹಲವಾರು ಉಪಾಧಿಗಳಿಂದ ಬಂಧಿಸುತ್ತೇವೆ, ಬದ್ಧಪಡಿಸುತ್ತೇವೆ. ಅದರೆಲ್ಲದರಿಂದ ಹೊರಗೆ ಬಂದು ಬುದ್ಧನಾಗಬೇಕು. ಅಂದರೆ ವೈಚಾರಿಕತೆ ಹಾಗೂ ವಿಶ್ವ ಮಾನವನ ವಿಚಾರವನ್ನು ಸೃಷ್ಟಿಸುವ ನಾಗರಿಕತೆ, ಸಂಸ್ಕೃತಿ, ಸಂಸ್ಕಾರ ಹಾಗೂ ವಿದ್ಯೆದ ಆದ್ಯ ಕರ್ತವ್ಯವಾಗಬೇಕು. ಲೋಕ ಉಳಿದು ಬಾಳಿ ಬದುಕಬೇಕೆಂದರೆ ಇಂದಿನ ಮಕ್ಕಳೆಲ್ಲ ಅನಿಕೇತನರಾಗಬೇಕು. ಮನುಷ್ಯನ ಆದಿಯಲ್ಲಿ ಆಹಾ ಕಾಲದಲ್ಲಿ ಅಗತ್ಯಗಳನ್ನು ಪೂರೈಸಲು ಹಲವಾರು ಮಹಾನ್ ಪುರುಷರು ಬಂದು ಹೋಗಿದ್ದಾರೆ. ಅವರು ಹೇಳಿರುವ ವಾಣಿಗಳು ವಿಶಿಷ್ಟತೆಯನ್ನು ಪಡೆದುಕೊಂಡು ಇಂದು ಜಾತಿಯಾಗಿ ಮತಾಂತರಗೊಂಡಿದ್ದೇವೆ. ಅಂತಹ ಮತಾಂತರಗೊಂಡ ಜಾತಿಗಳು ಇಂದು ಜನಗಳನ್ನು ಗುಂಪು ಗುಂಪುಗಳಾಗಿ ಹೊಡೆದಿವೆ. ಆ ರೀತಿ ಯುದ್ಧವನ್ನು ಸಹ ಆಹ್ವಾನಿಸಿವೆ. ಜಗತ್ತಿಗೆ ಕ್ಷೋಭಗಳಲ್ಲಿ ಮೂಲ ಕಾರಣವಾಗಿದೆ. ವಿನೋಬಾ ಭಾವೆಯವರು ಹೇಳಿರುವ ಹಾಗೆ ಇಂದಿನ ಮತ, ಭಾಷೆ, ರಾಜಕೀಯ ಮುಗಿದು ಹೋಗಿದೆ. ಇನ್ನೇನಿದ್ದರೂ ಆಧ್ಯಾತ್ಮದ ತತ್ವದಲ್ಲಿ ವೈಚಾರಿಕತೆಯ ದೃಷ್ಟಿ ಬೆಳೆಯಬೇಕೆಂದು ಹೇಳಿದರು. ಮನುಜ ಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ. ಈ ಪಂಚತಂತ್ರದಿಂದ ವಿಶ್ವಕ್ಕೆ ವಿಶ್ವ ಮಾನವತೆಯನ್ನು ಸಾರಬಹುದು. ಹೇಗೆಂದರೆ ಆ ಮತ ಈ ಮತ ಎಂದಿಲ್ಲ, ಏನೇ ಇದ್ದರೂ ಮನುಜ ಮತ, ಆ ಪಥ ಈ ಪಥ ಅಲ್ಲ, ವಿಶ್ವ ಪಥ. ಅವರ ಉದಯ ಇವರ ಉದಯ ಯಾರೊಬ್ಬರದೋ ಉದಯ ಅಲ್ಲ, ಸರ್ವರ ಸಮರ್ಥರ ಉದಯ, ಅದುವೇ ಸರ್ವೋದಯ. ಎಲ್ಲರೂ ಸಿಡಿನ ರೀತಿ ವಿಮುಖವಾಗುವುದಲ್ಲ, ಎಲ್ಲರೂ ಸಮನ್ವಯಗೊಳ್ಳುವುದು. ಹಾಗೂ ಪೂರ್ಣ ದೃಷ್ಟಿ ಅಂದರೆ ಭಿನ್ನ ದೃಷ್ಟಿಯಲ್ಲ, ಪರಮ ದೃಷ್ಟಿ, ಭೌತ ದೃಷ್ಟಿಗಳಲ್ಲ, ಭಗವತ್ ಎನ್ನುವ ಪೂರ್ಣ ದೃಷ್ಟಿಯನ್ನು ಹೊಂದಿರಬೇಕು. ಈ 5 ಪಂಚತಂತ್ರಗಳು ಮನುಷ್ಯನ ವ್ಯಕ್ತಿತ್ವದಲ್ಲಿ ಬೆಳೆದರೆ ಸಾಕು, ನಮ್ ಮನುಷ್ಯರು, ಪ್ರತಿಯೊಬ್ಬ ಮನುಷ್ಯರು ವಿಶ್ವ ಮಾನವನಾಗಬಲ್ಲನು. ಹಾಗೂ 7 ಸಪ್ತ ಸೂತ್ರಗಳನ್ನು ಸಹ ಒಳಗೊಂಡಿರಬೇಕು.
ಮಾನವ ಕುಲಂ ತಾನೊಂದೇ ವಲಂ ಎಂದು ಹೇಳಿರುವ ಪಂಪ ಕವಿಯವರು ಹೇಳಿರುವ ಹಾಗೆ ಅದನ್ನು ನಿರುಪಾಧಿಕವಾಗಿ ಸ್ವೀಕರಿಸಬೇಕು. ವರ್ಣ ಭೇದಗಳನ್ನು ಕೇವಲ ನಿಲ್ಲಿಸುವುದು ಮಾತ್ರ ಅಲ್ಲ, ತೊಲಗಿ ಹಾಕಬೇಕು. ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಎಂದು ಪಂಗಡಗಳನ್ನು ಮಾಡುವ ಈ ವರ್ಣ ಭೇದಗಳನ್ನು ನಿರ್ಮೂಲನೆ ಮಾಡಬೇಕು. ಎಲ್ಲ ದೇಶಗಳಲ್ಲೂ ಎಲ್ಲ ಮತಗಳಲ್ಲೂ ಜಾತಿ ಪದ್ಧತಿಯನ್ನು ತಡೆದು ಹಾಕಬೇಕು. ನಂತರ ಆಧ್ಯಾತ್ಮಿಕದಲ್ಲಿ ವೈಜ್ಞಾನಿಕತೆಯ ತತ್ವಕ್ಕೆ ಮಾನ್ಯತೆಯನ್ನು ಕೊಡಬೇಕು. ಪ್ರತಿಯೊಬ್ಬರು ಸಹ ತಾನು ಕಂಡುಕೊಳ್ಳುವ ತನ್ನ ಮತದಲ್ಲಿ ನಡೆಯಬೇಕು. ಹೇಗೆಂದರೆ ಜಗತ್ತಿನಲ್ಲಿ ಎಷ್ಟು ವ್ಯಕ್ತಿಗಳು ಇರ್ತಾರೆಯೋ ಅಷ್ಟು ಮತಗಳು ಸೃಷ್ಟಿಯಾಗಬೇಕು. ಹಾಗಾದಾಗ ಮಾತ್ರ ಗುಂಪುಗಾರಿಕೆ ನಿಲ್ಲುತ್ತದೆ. ಹಾಗಾದಾಗ ಮಾತ್ರ ಗುಂಪುಗಳಲ್ಲಿ ಸಂಬಂಧ ಒಡೆಯುತ್ತದೆ. ಎಲ್ಲರೂ ಒಂದೇ ಎನ್ನುವ ಸದೃಢತೆ ಮೂಡುತ್ತದೆ. ಹಾಗೆ ಎಲ್ಲರ ಮತ ಮನುಜ ಮತ, ಎಲ್ಲರ ಪಥ ವಿಶ್ವ ಪಥ, ಎಲ್ಲಾ ಮನುಜರು ವಿಶ್ವ ಮಾನವರು ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ರಾಷ್ಟ್ರಕವಿ ಕುವೆಂಪು ರವರ ಜನ್ಮ ದಿನಾಚರಣೆ ಪ್ರಯುಕ್ತ ನಮ್ಮ ಶಾಲೆಯಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಸ್ಪರ್ಧೆ ಏರ್ಪಡಿಸಿತ್ತು. ಅದರ ಜೊತೆಗೆ ಎಲ್ಲರೂ ತುಂಬ ಅತ್ಯುತ್ತಮವಾಗಿ ಭಾಗವಹಿಸಿ ಈ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಿದ್ದೀರಿ. ಅದರಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳ ಹೆಸರು ಹೇಳಲು ಇಚ್ಛಿಸ್ತೇನೆ. ಪ್ರಥಮವಾಗಿ ಪ್ರಬಂಧ ಮೂರನೇ ಸ್ಥಾನ 8ನೇ ತರಗತಿಯ ಅಂಕಿತ. ಎರಡನೇ ಸ್ಥಾನ 10ನೇ ತರಗತಿಯ ಶಶಿಕಲಾ. ಪ್ರಥಮ ಸ್ಥಾನ 9ನೇ ತರಗತಿಯ ನಾಗಮ್ಮ. ಸ್ಪರ್ಧೆ ಚಿತ್ರಕಲಾ ಸ್ಪರ್ಧೆ ತೃತೀಯ ಸ್ಥಾನ 8ನೇ ತರಗತಿಯ ಯು ಮಹಾಲಕ್ಷ್ಮಿ. ಅದೇ ರೀತಿ ಎರಡನೇ ಸ್ಥಾನ 7ನೇ ತರಗತಿಯ ಗೌತಮಿ. ಅದೇ ರೀತಿ ಪ್ರಥಮ ಸ್ಥಾನ 10ನೇ ತರಗತಿಯ ಕಲ್ಪನಾ. ತದನಂತರ ಮತ್ತೊಂದು ಸ್ಪರ್ಧೆ ರಂಗೋಲಿ ಸ್ಪರ್ಧೆ. ಅದರಲ್ಲಿ ಮೂರನೇ ಸ್ಥಾನ 6ನೇ ತರಗತಿಯ ನಂದಿನಿ ಮತ್ತು ಸರಸ್ವತಿ. ಅದೇ ರೀತಿ ದ್ವಿತೀಯ ಸ್ಥಾನ 6ನೇ ತರಗತಿಯ ಸಾನ್ವಿಕಾ, ಪಲ್ಲವಿ, ಮೈತ್ರಿ.
ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ 6ನೇ ತರಗತಿಯ ಉಮಾದೇವಿ ಮತ್ತು ಜಯಶ್ರೀ. ಶುಭವಾಗಲೆಂದು ಹಾರೈಸುತ್ತಾ ಈ ಸ್ಪರ್ಧೆಗಳ ಪ್ರಶಸ್ತಿಯನ್ನು ನಮ್ಮ ಶಾಲೆಯ ವಾರ್ಷಿಕೋತ್ಸವ ದಿನದಂದು ವಿತರಿಸಲಾಗುತ್ತದೆ. ಧನ್ಯವಾದಗಳು. Thank you.
ವಿಜೇತರಾದಂತಹ ವಿದ್ಯಾರ್ಥಿಗಳ ಪಟ್ಟಿಯನ್ನ ಸವಿವರವಾಗಿ ತಿಳಿಸಿಕೊಟ್ಟಂತಹ ಅಂಜಿನಪ್ಪ ಸರ್ ಅವರಿಗೆ ಧನ್ಯವಾದಗಳು. 10ನೇ ತರಗತಿ ವಿದ್ಯಾರ್ಥಿನಿಯರಿಂದ ಕಿರುನಾಟಕ ಕೊರಳ್ಗೆ ಬೆರಳ್ಗೆ ಕೊರಳು ಎಂಬ ಕಿರುನಾಟಕವನ್ನ ಪ್ರದರ್ಶಿಸಲು ಬರುತ್ತಿದ್ದಾರೆ 10ನೇ ತರಗತಿ ವಿದ್ಯಾರ್ಥಿನಿಯರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಬಚ್ಚಾ,
ಇಲ್ಲಿ ಇದ್ದೇನೆ ಅಬ್ಬೆ.
ಬಚ್ಚಾ, ಎಲ್ಲಿಗೆ ಹೋಗಿದ್ದೆ? ಉರುಸು ತಂದಿದ್ದೆ. ಇನ್ನು ಮುಂದೆಯಾದರೂ ಕಾಡಿಗೆ ಹೋಗಬಾರದಿತ್ತೆ? ಬೆಳಗ್ಗೆನೂ ಕಾಡು, ಸಂಜೆನೂ ಕಾಡು, ಕನಸಲ್ಲೂ ಕಾಡು, ಕಾಡು ಕಾಡು ಕಾಡು. ಏನು ಹೇಳು, ಈಗೇನು ಗೊಂಬೆ ಆಡಲು ನಮ್ಮ ಬಗ್ಗೆ ಹಿಂದಿಲ್ಲ ಮುಂದಿಲ್ಲ. ಹೆದರಿಕೊಳ್ಳಲಿ, ಬೇಸರ ಪಡುವುದಾದರೂ ಹೇಗೆ?
ಅಬ್ಬೆ.
ಏನು ಮೃಗ ಪಕ್ಷಿ ಗಿರಿ ಧಾರೆ ಎಂದು ನನ್ನನ್ನು ಮರೆತು ಬಿಟ್ಟೆಯೇ?
ಇಲ್ಲ ಅಬ್ಬೆ, ಎಲ್ಲವೂ ನೀನೆ. ನಿನ್ನ ಸಂತೋಷನೇ ನನ್ನ ಸಂತೋಷ. ನೀನಿರದೆ ಎಲ್ಲವೇ ಶೂನ್ಯ. ಒಂದು ಕತೆ ಹೇಳುವ ಕೇಳು. ಒಮ್ಮೆ ಅರ್ಜುನ ನಾಯನ್ನು ಕರೆದುಕೊಂಡು ಬರುವಾಗ ಕೂಗು ಕೇಳಿತು. ಆ ಕೂಗು ಕೇಳಿ ಬಾಣ ಬಿಟ್ಟೆ. ಆ ಬಾಣ ನಾಯಿಯ ಬಾಯಿಯ ಒಳಗೆ ತೂರಿದೆ.
ಈ ಕಡೆ ಏನು ಹೇಳುವೆ ಬಚ್ಚ? ಈ ಕಲ್ಲು ಗೊಂಬೆಯೇ ದೇವರೇ?
ನಿಜಕ್ಕೂ ದೇವರೇ. ದ್ರೋಣ ಅಂತ ಹೆಸರು. ಇವತ್ತು ಕಾಡಿಗೆ ಆಗಮನವಾಗುತ್ತಾರೆ. ಮನೆಗೆ ಕರೆದುಕೊಂಡು ಬರುವೆ ಅಬ್ಬೆ.
ಹಾಗೆ ಆಗಲಿ, ಹೋಗಿ ಬಾ ಬಚ್ಚ.
ಆಗಲಿ ಅಬ್ಬೆ. ನಮಸ್ಕಾರ ಗುರುದೇವ.
ಧನ್ಯ ಏಕಲವ್ಯ, ನೀನೇ ಧನ್ಯ. ನಿನ್ನಲ್ಲಿರುವ ಶಿಷ್ಯತೆ ಯಾರಲ್ಲೂ ಕಾಣೆ. ಹಾಗೂ ನಿನ್ನಲ್ಲಿರುವ ಗುರುಭಕ್ತಿ ಇಡೀ ಲೋಕಕ್ಕೆ ಸಾರಬೇಕಾಗಿದೆ.
ಧನ್ಯವಾದ ಗುರುದೇವ.
ಏಳು ಏಕಲವ್ಯ. ಆಹಾ, ಎಂತಹ ಭಕ್ತಿ, ಎಂತಹ ವಿನಯ! ಮೆಚ್ಚಿದೆ ನಿನ್ನ ಭಕ್ತಿಗೆ ನಾನು. ನೀನು ಪಡೆದಂತಹ ಜ್ಞಾನವನ್ನು ತೋರುವೆಯಾ?
ನಿಮಗೆ ಏನು ಬೇಕು ಗುರುದೇವ? ಎಲ್ಲವನ್ನು ನೀವು ಕಲಿಸಿಕೊಟ್ಟಂತಹ ಜಾಣ್ಮೆ.
ಹೌದೇ? ನಿನಗೆ ಹಕ್ಕಿಯ ಚಿಲಿಪಿಲಿನಾದ ಕೇಳಿಸುತ್ತಿದೆಯಲ್ಲವೇ?
ಹಾ, ಕೇಳಿಸುತ್ತಿದೆ.
ಮತ್ತೆ ನನ್ನಿಂದ ಓಡು.
ಆಗದು, ಆಗದು.
ಏಕೆ? ನೀನು ಶಬ್ದವೇದಿಯನ್ನು ಕಲಿತಿದ್ದೀಯಲ್ಲ.
ಅದಲ್ಲ ಆಚಾರ್ಯರೇ, ಸಾಧು ಪಕ್ಷಿಗಳನ್ನು ಕೊಲ್ಲುವುದು ಅಧರ್ಮ, ಅಪರಾಧ.
ಆಹಾ, ಈ ಪರೀಕ್ಷೆಯಲ್ಲೂ ನೀನು ಗೆದ್ದು ಬಿಟ್ಟೆ. ಆದರೆ ನನ್ನನ್ನು ಧರ್ಮ ಸಂಕಟಕ್ಕೆ ಸಿಲುಕಿಸಿದೆ.
ಸಂಕಟಕ್ಕೆ ನಾನು ಕಾರಣವೇ?
ನೀನಲ್ಲ, ಆದರೆ ನಿನ್ನಿಂದ ಆಯ್ತು. ನೀನು ಕಾಡನ್ನು ಪ್ರವೇಶಿಸಿ ಕಾಡಿನಲ್ಲಿ ನಿನ್ನ ವಿದ್ಯೆಯನ್ನು ಪ್ರದರ್ಶಿಸಿದೆ. ಇದರಿಂದ ನಾನು ಧರ್ಮ ಸಂಕಟಕ್ಕೆ ಸಿಲುಕುವಂತಾಯಿತು ಗೊತ್ತೇ?
ಕರುಣದೆಯ ಆ ಕ್ಷತ್ರಿಯ?
ಹೌದು, ನಿನ್ನ ವಿದ್ಯೆ ನಿನ್ನ ಜಾಣ್ಮೆ ಅವನಿಗಿಂತಲೂ ಮೇಲು, ಅದೇ ಅವನಿಗೆ ಕೋಪ.
ಏನು ಹೇಳುವಿರಿ ಗುರುದೇವ, ನೀವು ಕಲಿಸಿಕೊಟ್ಟಂತಹ ಜಾಣ್ಮೆಯೆಲ್ಲ ನಿಮಗೆ ಒಪ್ಪಿಸುತ್ತೇನೆ.
ಹಾಗಾದರೆ ನಾನು ಕೇಳುವ ಗುರುದಕ್ಷಿಣೆಯನ್ನು ನೀನು ನೀಡುವುದಾದರೆ ನಿನ್ನ ಜೀವನವೇ ನಾಶವಾಗಿ ಬಿಡುವುದು.
ಓಹೋ, ಸತ್ಯವೋ ಧರ್ಮವೋ ಪೌರುಷವೋ ಪ್ರಾಣವೋ?
ಬೆರಳು, ಹೆಬ್ಬೆರಳನ್ನು.
ಹಾ?
ಹೌದು, ನೀನು ಬಾಣ ಬಿಡುವ ಬೆರಳನ್ನು ನೀನು ನನಗೆ ಗುರುದಕ್ಷಿಣೆಯಾಗಿ ನೀಡುವೆಯಾ?
ಹಾ.
ಹಾಗಿದ್ದರೆ ನೀಡು ನನಗೆ ಗುರುದಕ್ಷಿಣೆಯನ್ನು.
ಈ ದಕ್ಷೆ ದೈವಿಚ್ಛೆಯ ಜಯವಾಗಲಿ.
ಕುವೆಂಪುರವರ ವಿಶ್ವ ಮಾನವ ದಿನಾಚರಣೆಯನ್ನು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಿರುವಂಥ ಕನ್ನಡ ಶಿಕ್ಷಕರಾಗಿರುವಂಥ ಚಿದಾನಂದ ಸರ್ ಅವರೇ, ಅದೇ ರೀತಿಯಾಗಿ ಎಲ್ಲ ನನ್ನ ನೆಚ್ಚಿನ ಸಿಬ್ಬಂದಿ ವರ್ಗದವರಿಗೆ ಈ ಸಂದರ್ಭದಲ್ಲಿ ಹಾಗೂ ಮುದ್ದಿನ ಮಕ್ಕಳಿಗೆ ಹೃದಯಪೂರ್ವಕವಾಗಿರುವಂಥ ಅಭಿನಂದನೆ ಸಲ್ಲಿಸುತ್ತಾ, ಹಾಗೆ ಈ ಒಂದು ಕಾರ್ಯಕ್ರಮವು ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನೆರವೇರಿತು. ನೀವು ಗೊತ್ತಿರಬೇಕು ವಿದ್ಯಾರ್ಥಿಗಳೇ, ಮಲೆನಾಡಿನ ಒಂದು ಸೊಬಗನ್ನ ಯಾವ ರೀತಿ ಕುವೆಂಪುರವರು ಮಲೆನಾಡಿನ ಮದುಮಗಳಂತೇಳಿ ಕೃತಿಯನ್ನ ರಚನೆ ಮಾಡಿ ಪ್ರಕೃತಿಯ ಸೌಂದರ್ಯ ಮತ್ತು ಸೊಬಗು ನಮ್ಮ ಕಣ್ಣಿಗೆ ಕಟ್ಟುವಂತೆ, ಜೊತೆಗೆ ನಾವು SLC ಓದೋ ಸಂದರ್ಭದಲ್ಲಿ ಒಂದು ಹಾಡಿತ್ತು, ಓ ನನ್ನ ಚೇತನ ಆಗೋ ನೀ ಅನಿಕೇತನ ಅಂತಂದೇಳಿ, ಇಡೀ ವಿಶ್ವವೇ ಸಾರುವಂತೆ. ಅದಕ್ಕಾಗಿ ನಾವು ಹೇಳ್ತಾ ಇರೋದು ಅವ್ರನ್ನ ವಿಶ್ವಮಾನವ ಅಂತ ಕರಿತಾ ಇರೋದು.
ಇವತ್ತಿನ ಸಂದರ್ಭದಲ್ಲಿ ಅಗಾಧವಾಗಿರುವಂಥ ಒಂದು ಕನ್ನಡದ ಶ್ರೀ ಸಂಪನ್ನ ಶ್ರೀವಂತಿಕೆಯನ್ನು ಎಸೆದಿರುವಂಥ ಕುವೆಂಪುರವರ ಪಾದಗಳಿಗೆ ನಮಿಸುತ್ತಾ, ಕೊನೆಯದಾಗಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಪ್ರಾಂಶುಪಾಲರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಉತ್ಸಾಹಕತೆಯಿಂದ ಈ ಒಂದು ಕಾರ್ಯಕ್ರಮದ ರೂಪಿಸುವಂಥ ಎಲ್ಲ ವಿದ್ಯಾರ್ಥಿನಿಯರಿಗೂ ಹೃದಯಪೂರ್ವಕವಾದಂಥ ವಂದನೆ ಸಲ್ಲಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.